ಫ್ರೆಂಡ್ಸ್ ನಮಸ್ಕಾರ. ಸೊ ಅದಕ್ಕೆ ಹತ್ತು ಗಂಟೆಗೆ ಬ್ರಹ್ಮಗಂಟು ಅಂತ ಧಾರಾವಾಹಿ ಬರ್ತಿದೆ. ಇದರಲ್ಲಿ ದೀಪಾ ಪಾತ್ರವನ್ನ ಯಾರು ಮಾಡ್ತಿದ್ದಾರೆ ಗೊತ್ತಾ? ಸೊ ಇವರು ರಿಯಲ್ ಲೈಫ್ ನಲ್ಲಿ ಹೇಗಿದ್ದಾರೆ ಗೊತ್ತಾ? ಸೊ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನೋಡ್ಬೋದು. ಸೊ ಬ್ರಹ್ಮಗಂಟು ಅಂತ ಇತ್ತೀಚೆಗಷ್ಟೇ ಸ್ಟಾರ್ಟ್ ಆದಂತ ಅದ್ಭುತವಾದಂತ ಸೀರಿಯಲ್ ಹತ್ತು ಗಂಟೆಗೆ ಪ್ರತಿ ದಿನವೂ ಕೂಡ ಬರುತ್ತೆ. ಇದರಲ್ಲಿ ದೀಪಾ ಎಂಬ ಒಂದು ಅದ್ಭುತವಾದಂತ ಪಾತ್ರವನ್ನ ಮಾಡ್ತಿರುವಂತ ಹೀರೋಯಿನ್ ಹೆಸರು ದಿಯಾ ಅಂತ. ಇದಕ್ಕೂ ಮುನ್ನ ಇವರು ಚೈಲ್ಡ್ ಆರ್ಟಿಸ್ಟ್ ಆಗಿಯೂ ಕೂಡ ಕಾಣಿಸ್ಕೊಂಡಿರ್ತಾರೆ. ಬರ್ತಿತ್ತಲ್ಲ, ಅದರಲ್ಲಿ ಐಶ್ವರ್ಯ ಎಂಬ ಒಂದು ಪಾತ್ರ, ಪುಟ್ಟ ಹುಡುಗಿಯ ಪಾತ್ರವನ್ನ ಮಾಡಿರ್ತಾರೆ. ಆದ್ರೆ ಇದೀಗ ಫಸ್ಟ್ ಟೈಮ್ ದೊಡ್ಡವಳಾದ್ಮೇಲೆ ಒಂದು ದೊಡ್ಡ ಒಂದು ಮೇನ್ ಲೀಡ್ ಕ್ಯಾರೆಕ್ಟರ್ ಒಂದು ಹೀರೋಯಿನ್ ಆಗಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಇದರಲ್ಲಿ ಒಂದು ಇಬ್ರು ಬರ್ತಾರೆ, ಆ ಅಕ್ಕ ಮತ್ತು ತಂಗಿ. ಸೊ ಇದರಲ್ಲಿ ತುಂಬಾ ಚೆನ್ನಾಗಿಯೂ ಕೂಡ ಕಂಗೊಳಿಸಲು ರೆಡಿಯಾಗಿದ್ದಾರೆ. ದೀಪಾ ಪಾತ್ರವನ್ನ ಮಾಡ್ತಾ ಇದ್ದಾರೆ ದಿಯಾ ಅವರು. ಸೊ ಪ್ರತಿಯೊಬ್ರು ಕೂಡ ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಇವರ ಕೆಲವೊಂದಿಷ್ಟು ರಿಯಲ್ ಲೈಫ್ ಕ್ಷಣಗಳನ್ನ ನೋಡ್ಬೋದು. ಕನ್ನಡಕ್ಕೆ ಹಾಕೊಂಡಿರ್ತಾರೆ, ಸ್ವಲ್ಪ ಎರಡು ಜನರನ್ನ ಬಿಟ್ಕೊಂಡು ಸ್ವಲ್ಪ ಕಪ್ಗೆ ಇರ್ತಾರೆ. ಆ, ಬಹಳಷ್ಟು ರೀತಿಯಲ್ಲಿ ಅಕ್ಕ ತಂಗಿಯ ನಡುವೆ ಒಂದು ರೀತಿಯಲ್ಲಿ ಮನಸ್ತಾಪ, ತುಂಬಾನೇ ಸಪೋರ್ಟ್ ಮಾಡಿದ್ರು ಕೂಡ ದೀಪ ಆ ಕಡೆಯಿಂದ ಬ- ಚೆನ್ನಾಗಿ ಸಪೋರ್ಟ್ ಸಿಗೋದಿಲ್ಲ ಸೌಂದರ್ಯಗೆ. ಆ ರೀತಿ ಬಹಳಷ್ಟು ರೀತಿಯಲ್ಲಿ ಬೈಯೋದು, ಜಗಳ ಮಾಡೋದು, ಈ ರೀತಿ ಎಲ್ಲವೂ ಕೂಡ ನಡೀತಾ ಇರುತ್ತೆ. ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಕಾನ್ಸೆಪ್ಟ್ ಮತ್ತೆ ಸೀರಿಯಲ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ಬೋದು. ಇದರಲ್ಲಿ ದೀಪಾ ಮತ್ತೆ ಹೀರೋ ಕ್ಯಾರೆಕ್ಟರ್ ಪ್ಲೇ ಮಾಡ್ತಿರುವಂತ ಚಿರಾಗ್ ಮದುವೆ ನಡೆಯುತ್ತಾ ನೋಡ್ಬೇಕು. ಯಾಕಂದ್ರೆ ಪ್ರೋಮೋದಲ್ಲಿ ತೋರಿಸಿದ್ದಾರೆ, ಯಾವ ರೀತಿ ಬರುತ್ತೆ ಅಂತ ನೋಡ್ಬೇಕು. ಈಗ ಒಂದು ಮೂರ್ನಾಲ್ಕು ದಿವಸಗಳ ಕಾಲ ಆಗಿದೆ ಅಷ್ಟೇನೆ ಸ್ಟಾರ್ಟ್ ಆಗಿ. ಎಷ್ಟರ ಮಟ್ಟಿಗೆ ಒಂದು ಧಾರಾವಾಹಿ ಬರುತ್ತೆ, ಟಿ ಆರ್ ಪಿ ಯಾವ ರೀತಿ ಸಿಗುತ್ತೆ, ಹೀರೋ ಹೀರೋಯಿನ್ ಎಷ್ಟು ಫೇಮಸ್ ಆಗ್ತಾರೆ ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಸೀರಿಯಲ್ ಅನ್ನ ನೋಡ್ಲೇಬೇಕಾಗುತ್ತೆ. ಈಗಾಗಲೇ ಫೇಮಸ್ ಆಗ್ತಾ ಇದ್ದಾರೆ ದೀಪಾ ಪಾತ್ರಧಾರಿಯ ಅದ್ಭುತವಾದಂತ ನಟಿ ದಿಯಾ ಅಂತ ಇವರ ನಿಜವಾದ ಹೆಸರು. ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಇನ್ಮುಂದೆ ಇವರಿಗೆ ಸಿಗಲಿ. ಇವರ ರಿಯಲ್ ಲೈಫ್ ನ ಕ್ಷಣಗಳನ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ತುಂಬಾನೇ ಸೂಪರ್ ಆಗಿದ್ದಾರೆ. ಬಾಲ ನಟಿಯಾಗೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಇವರೇನು ನಟಿ ಹೊಸಬ್ರಲ್ಲ, ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಎಲ್ಲಾ ಕಡೆ ಹೆಸರುವಾಸಿ ಕೂಡ ಆಗಿದ್ದಾರೆ.